ಮೇಲೆ ಹಾಸೀಲರಾಗಿರ್ತಕ್ಕಂಥ ಎಲ್ಲ ನಾಯಕರಿಗೂ ಒಂದ್ ಸುತ್ತ ವೇದಿಕೆ ಮುಂಬಾ ಎಲ್ಲ ಕಾರ್ಯಕರ್ತರು ಕಾರ್ಯಕರ್ತ ಅಬ್ಬಾರಿಗಳಿಗೆ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಕುಮಾರ್ ಇದೇ ವೇದಿಕೆಯಲ್ಲಿ ಆಕಾಂಕ್ಷಿಯಾಗಿ ಬಾಂಧವ್ಯ ಕೇಳ್ಕೊಂಡಿದ್ದೆ ಮೊದಲು ಪರಿಸ್ತಿದ್ದೀನಿ ಒಂದು ಅವಕಾಶ ಕೊಡಿ ಅಂತ ಅಭ್ಯರ್ಥಿಯಾಗಿ ಬಂದು ನಿಮ್ಮನ್ನು ಭಿಕ್ಷೆ ಬೇಡದೆ ನಾನು ನಿಮ್ಮ ಜೊತೆ ಇರ್ತೀನಿ ಒಂದು ಬಾರಿ ನಾನು ಗೆಲ್ಸ್ಕೊಡಿ ಅಂತ ಬಹುಶಃ ಇತಿಹಾಸದಲ್ಲಿ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಬಹುಶಃ ಎಲ್ಲ ಒಂದು ಎಪ್ಪತ್ತೊಂಬತ್ತು ಸಾವಿರ ಓಟ್ ಬರ್ಬೋದು ಅನ್ಕೊಂಡಿದ್ದೆ ತೊಂಬತ್ತೇಳು ಸಾವಿರ ಹೃದಯ ಗೆಲ್ತೀನಿ ನಾನು ಇವತ್ತನ್ಕೊಂಡಿರಲಿಲ್ಲ ಬಹುಶಃ ರಾಮಲಿಂಗೇಶ್ವರನ ಒಂದು ಮಹಿಮೆ ಆ ಸಲ್ಲಾಪುರಮ್ಮನ ಒತ್ತಿ ತಿರುಗಿ ಒಂದು ಮಹಿಮೆ ಇವತ್ತು ಕಾಲ ತಾಲೂಕಿನಲ್ಲಿ ಒಂದು ಅಭಿವೃದ್ಧಿ ಕೆಲಸ ತುಂಬಾ ಅದ್ದೂರಿಯ ಇದೆ ಬಹುಶಃ ಏಳು ದಿವಸಗಳ ಇತಿಹಾಸದ ಜಾತ್ರೆಯನ್ನ ಒಬ್ಬ ಶಾಸಕನಾಗಿ ಎಲ್ಲ ನಾಯಕರ ಒಂದು ಒಂದು ಹುಮ್ಮಸ್ಸಿಂದ ಅವರ ಸಪೋರ್ಟ್ ಇಂದ ನನ್ನ ಪೊಲೀಸ್ ಇಲಾಖೆ ಇವತ್ತು ನಾನು ಮಾತಾಡಬೇಕು ಇವತ್ತು ಸುಮಾರು ಲಕ್ಷಾಂತರ ಜನ ಬಂದ್ರೂ ಕೂಡ ಒಬ್ಬರಿಗೂ ತೊಂದರೆ ಆಗಿದೆ ಇಡೀ ನನ್ನ ಪೊಲೀಸ್ ಇಲಾಖೆ ಎಂಟಿ ಮಕ್ಕಳನ್ನು ಬಿಟ್ಟು ತಾಲೂಕಾಡಳಿತ ಎಲ್ಲ ಮಕ್ಕಳನ್ನು ಬಿಟ್ಟು ನಿಮ್ಮನ್ನು ಕಾವಲು ಕಾಯ್ದು ಇವತ್ತು ಇಡೀ ಇತಿಹಾಸದಲ್ಲಿ ನಮ್ಮ ರಾಮಲಿಂಗೇಶ್ವರ ಜಾತ್ರೆಯನ್ನು ಯಶಸ್ವಿ ಪಡಿಸಿದ್ದಾರೆ ಅವರು ಶಾಸಕರಾಗಿ ಅವರಿಗೆ ನಾನು ಕೃತಜ್ಞತೆ ಸಲ್ಲಿಸ್ತೀನಿ ಇವತ್ತು ಅಚ್ಚುಕಟ್ಟಾಗಿ ಯಾರಿಗೂ ಏನೋ ತೊಂದರೆ ಆಗ್ತಾ ಮಾಡಿದ್ದೀನಿ ನಾನು ಯಾವುದೇ ರಾಜಕಾರಣಿ ಕೂಡ ಕಾರಣ ಕೊಡೋಂಗಿಲ್ಲ ಯಾವುದೇ ರಾಜಕಾರಣಿ ಈ ಒಂದು ಯಾತ್ರೆ ಮಾಡಂಗಿಲ್ಲ ಒಂದು ಪೋಸ್ಟ್ ಹಚ್ಚಂಗಿಲ್ಲ ಯಾರೇ ಬಂದರೂ ಕೂಡ ಯಾವ ರಾಜಕಾರಣಿ ಯಾವ ಕೋಟೆ ದೇಶ ಬಂದರೂ ಕೂಡ ರಾಮಲಿಂಗೇಶ್ವರ ಬರೀ ಕಾರನ್ನು ನಡ್ಕೊಂಡು ಮಾಡ್ಬೇಕೆಂದು ಹಾಜ ಮಾಡಿದೆ ಅಷ್ಟದಲ್ಲಿ ಇಡೀ ಇತಿಹಾಸದಲ್ಲಿ ರಾಮಲಿಂಗೇಶ್ವರ ಜಾತ್ರೆ ಇಷ್ಟು ದೊಡ್ಡ ಮಟ್ಟ ನಡೆದಿದೆ ಅಂದ್ರೆ ಬಹುಶಃ ಇದೇ ಮೊದಲ ಬಾರಿ ಅಂತ ಹೇಳ್ಬೋದು ಬಹುಶಃ ಇಂತ ಒಂದು ರಸಮಂಜರಿ ಕಾರ್ಯಕ್ರಮ ಬಹುಶಃ ನಾವು ನೋಡಿಲ್ಲ ಯಾಕೆಂದ್ರೆ ನಾನಿರೋದು ನಿಮಗಾಗಿ ಇವತ್ತು ನಿಮ್ಗೆ ಮಾತು ಕೊಟ್ಟಿದ್ದೀನಿ ಆ ಮಾತನ್ನ ಉಳಿಸ್ಕೊಂತೀನಿ ಇವತ್ತು ನಾನು ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ ಮುಂದಿನ ದಿವಸ ರಾಮಲಿಂಗೇಶ್ವರ ಜಾತ್ರೆ ಮಾಡಬೇಕಾದ್ರೆ ಇದೇ ಹಾವಳಿದಲ್ಲಿ ನಿಮ್ಮ ಐಟೆಕ್ ಒಂದು ಕ್ರೀಡಾಂಗಣ ಮಾಡಿ ಅದೇ ಕ್ರೀಡಾಂಗಣದಲ್ಲಿ ಈ ಜಾತ್ರೆಯನ್ನ ಮಾಡ್ಕೊಡ್ತೀನಿ ನಿಮಗೆ ನಾನು ಮಾತಾ ನಾನು ಕೊಟ್ಟು ಮಾತ್ರ ತಪ್ಪಿರ್ತಕ್ಕಂಥ ಇದುವರೆಗೂ ವ್ಯಕ್ತಿ ಇಲ್ಲ ನಾನು ಬೇರೆಯವರ ಹತ್ರ ನಾನು ಮಾತಾಡೋದಿಲ್ಲ ಒಂದೇ ಒಂದು ವಿಷಯ ಹೇಳ್ತೀನಿ ತಾನು ತುಂಬಾ ಅಭಿವೃದ್ಧಿ ಆಗ್ತಾ ಇದೆ ತುಂಬಾ ಸಪೋರ್ಟ್ ಬರ್ತಾ ಇದೆ ಇದೇ ರೀತಿ ಇರ್ಲಿ ಅಂತ ಹೇಳ್ತಾ ಇವತ್ತು ನಾನು ಕೊಡ್ತಾ ಇದ್ದೀನಿ ಒಬ್ಬ ಮಂಜುನಾಥ್ ಆಗಿ ಒಬ್ಬ ಸಮೃದ್ಧಿ ಮಂಜುನಾಥ್ ಆಗಿ ನಾನು ಬಂದು ನಿಮ್ಗೆ ಹೇಳಿದ್ದೆ ಶಾಸಕ ಬಂದು ಮಾತಾಡ್ತೀನಿ ಅಂತ ಇವತ್ತು ರಾಮಲಿಂಗೇಶ್ವರ ಆಣೆ ಇಟ್ಟು ಹೇಳ್ತಾ ಇದೀನಿ ಮುಂದಿನ ದಿವಸ ಒಬ್ಬ ಸಚಿವರಾಗಿ ಬಂದು ಮಾತ್ರ ಮಾತಾಡ್ತೀನಿ ಮಾತಾಡ್ತೀನಿ ಆ ಒಂದು ಶಕ್ತಿ ಆ ಗೌರವ ನಮಗೆ ಕೊಟ್ಟಿದ್ದಾನೆ ನಿಮ್ಮ ಆಶೀರ್ವಾದ ಇರಲಿ ನಿಮ್ ಇದೇ ರೀತಿ ನೀವು ಏನ್ ನನಗೆ ತೊಂಬತ್ತೇಳು ಸಾವಿರ ಮತ ಕೊಟ್ಟು ನನಗೆ ಓಟ್ ಹಾಕಿ ಗೆದ್ದಿದ್ದೀರಿ ಆ ನಂಬಿಕೆನ ಉಳಿಸ್ಕೊತೀನಿ ಮುಂದಿನ ದಿವಸಗಳಲ್ಲಿ ಯಾರೇ ಬಂದ್ರು ದೇಶಕ್ಕಾಗಿ ಮೋದಿ ಬೇಕು ಅಭಿವೃದ್ಧಿಗೋಸ್ಕರ ಮೋದಿ ಬೇಕು ನಮ್ಮ ಇದಕ್ಕೋಸ್ಕರ ಮೋದಿ ಬೇಕೇ ಬೇಕು ಬೇಕು ದಯವಿಟ್ಟು ಎಲ್ಲ ಯುವಕರು ಮುಂದಿನ ದಿವಸಗಳಲ್ಲಿ ಮೋದಿ ಪರ ಯಾವುದೇ ಅಭ್ಯರ್ಥಿ ಆದ್ರೂ ಕೂಡ ಮತ ಚಲಾಯಿಸುವ ಮುಖಾಂತರ ನನ್ನ ದೇಶ ನನ್ನ ದೇಶ ಇಡೀ ಪ್ರಪಂಚ ನೋಡಬೇಕು ಒಂದು ನಾವೆಲ್ಲ ಒಟ್ಟಾಗಿ ಕೆಲಸ ಅಂತ ಹೇಳ್ತಾ ಈ ರಾಮಲಿಂಗೇಶ್ವರ ಜಾತ್ರೆಗೆ ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ಲ ಇಲಾಖೆ ನಮಸ್ಕರಿಸುವ ಮುಂದಿನ ದಿವಸಗಳಲ್ಲಿ ಒಬ್ಬ ಶಾಸಕನಾಗಲ್ಲ ಒಬ್ಬ ಸ್ನೇಹಿತನಾಗಿ ನಿಮ್ ಜೊತೆ ಇರ್ತೀನಿ ನಾವೆಲ್ಲ ಒಟ್ಟಾಗಿ ಅಭಿವೃದ್ಧಿ ಕೆಲಸ ಮಾಡೋ ಅಂತ ಹೇಳ್ತಾ ಇವತ್ತು ಸುಮಾರು ಜನ ಕೇಳ್ತಾ ಇದ್ರು ಜೆಡಿಎಸ್ ಒಗ್ಗಟ್ಟಿಲ್ಲ ಜೆಡಿಎಸ್ ಒಗ್ಗಟ್ಟಿಲ್ಲ ಬಹುಶಃ ಅವಳಿ ಜಾತ್ರೆಗೆ ಬಂದು ನೋಡಿ ಒಗ್ಗಟ್ಟು ಎಲ್ಲಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳ್ತೀನಿ ನಾವು ಸುಮ್ ಸುಮ್ ಸುಮ್ಮನೆ ನಾವು ದಿನಾ ಬೆಳಗ್ಗೆ ಆದ್ರೆ ಒಗ್ಗಾಡ್ಸರ್ ಸಮಯ ಬಂದ ಒಗ್ಗಾಡ್ತೋರ್ ಸರ್ ನಾವು ಸಮಯ ಬಂದ ಒಗ್ಡ್ತಾವ್ರೆ ಏನಪ್ಪಾ ಶಕ್ತಿ ಅಂತಂದ್ರೆ ಸಮಯ ಬಂದ ಶಕ್ತಿ ತೋರಿಸ್ಬೇಕು ಸುಮ್ ಸುಮ್ನೆ ಎತ್ತಿ ಎತ್ತಿ ನಾನು ಮಾತಾಡ್ತಾ ವ್ಯಕ್ತಿ ಅಲ್ಲ ಇವತ್ತೇನು ನೀವು ನನಗೆ ಒಂದು ಅಧಿಕಾರವನ್ನ ಕೊಟ್ಟಿದ್ರಿ ಒಬ್ಬ ಶಾಸಕ ನಂಗೆ ನಿಲ್ಸಿದ್ರಿ ಅದ ಖಂಡಿತವಾಗ್ಲಿ ಶಿರ ನಿಮ್ಮ ಹತ್ರ ನಿಲ್ಸ್ಕೊಂತೀರಿ ಹೇಳ್ತಾ ಇವತ್ತು ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ಲ ನಾಯಕರಿಗೂ ಒಂದ್ಸುತ್ತಾ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿರಿಗೆ ಅಣ್ಣ ಹೆಣ್ಣಮ್ಮಂದರಿಗೆ ನನ್ನ ಎಲ್ಲ ಯುವಕರಿಗೂ ಒಂದ್ಸುತ್ತ ನನ್ನ ಮಾತು ಮುಗಿಸ್ತಾ ಇದ್ರಿ ಜಯ ಶ್ರೀರಾಮ್